ಜೆಸಿಐ ಸಪ್ತಾಹವನ್ನ ಪಟ್ಟಣದ ಜಿಎಸ್ಪಿ ಸಭಾಂಗಣದಲ್ಲಿ ಸೆಪ್ಟೆಂಬರ್ ಒಂಬತ್ತರಿಂದ ಅಂದ್ರೆ ನಾಳೆಯಿಂದ ಹದಿನೈದರವರೆಗೆ ಏರ್ಪಡಿಸಲಾಗಿದೆ ಎಂದು ಜೆಸಿಐ ಅಧ್ಯಕ್ಷ ವಿಎಸ್ ಅಶೋಕ್ ತಿಳಿಸಿದರು. ಶಾಸಕ ಟಿಡಿ ರಾಜೇಗೌಡ ಸಪ್ತಾಹ ಉದ್ಘಾಟಿಸಲಿದ್ದು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎಚ್ಎಸ್ ವೇಣುಗೋಪಾಲ್, ವಕೀಲ ಸುಧೀರ್ ಕುಮಾರ್ ಮುರೊಳ್ಳಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಪ್ರತಿದಿನವೂ ವಿದ್ಯಾರ್ಥಿಗಳು, ಸಾರ್ವಜನಿಕರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಆಟೋಟ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಹನ್ನೊಂದನೇ ಗುರುವಾರದಂದು ವೆರಿಕೋಸ್ ಬಗ್ಗೆ ಮಾಹಿತಿ ಮತ್ತು ಉಚಿತ ತಪಾಸಣೆಯನ್ನ ಡಾಕ್ಟರ್ ಉರಾಳ್ ನಡೆಸಿಕೊಡಲಿದ್ದಾರೆ. ಹದಿನಾಲ್ಕು ಭಾನುವಾರದಂದು ಮ್ಯಾರಥಾನ್ ನಡೆಯಲಿದೆ. ಸಪ್ತಾಹದಲ್ಲಿ ಸಲ್ಯೂಟ್ the silent workers ಕಾರ್ಯಕ್ರಮದಡಿ ಗ್ರಾಮ ಪಂಚಾಯಿತಿ ನೀರು ನಿರ್ವಹಣೆ ಮಾಡುವ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರನ್ನ ಗೌರವಿಸಲಾಗುತ್ತೆ ಅಂತ ಹೇಳಿದ್ರು.
ಶೃಂಗೇರಿ ಜೆ ಸಿ ಘಟಕದ ಅಧ್ಯಕ್ಷನಾದ ನಾನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜೆ ಸಿ ಸಪ್ತಾಹವನ್ನು ಅದ್ಧೂರಿಯಾಗಿ ಆಚರಿಸಲು ಹೊರಟಿದ್ದೇವೆ. ಶೃಂಗೇರಿ ಜೆ ಸಿ ಘಟಕವು ನಲವತ್ತೊಂದನೇ ಅಧ್ಯಕ್ಷನಾದ ನಾನು ನಲವತ್ತೊಂದನೇ ಜೆ ಸಿ ಸಪ್ತಾಹವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಸಂಬಂಧವಾಗಿ ಶೃಂಗೇರಿಯಲ್ಲಿ ಸಲ್ಯೂಟ್ the silent workers ಅಡಿಯಲ್ಲಿ ಸುಮಾರು ಇನ್ನೂರ ಐವತ್ತು ಜನ ಕಾರ್ಮಿಕರಿಗೆ ಸನ್ಮಾನ ಮಾಡಲು ಹೊರಟಿದ್ದೇವೆ. ಮತ್ತು ಏಳು ದಿವಸವೂ ಕ ಕೂಡ ಅದ್ಧೂರಿ ಕಾರ್ಯಕ್ರಮವನ್ನು ಆಚರಿಸುತ್ತಾ ಏಳು ದಿವಸವು ಶಿಶುವಿಹಾರದಿಂದ ಸಾರ್ವಜನಿಕರಿಗೆ ಏನೇನು ಕಾರ್ಯಕ್ರಮಗಳು ಮುಂದೆ ಹಿಂದೆ ಹೇಗೆ ನಡೆಸಿಕೊಂಡು ಬಂದಿದ್ವಿ ಅಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ತಪ್ಪದೆ ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಹಾಗೆ ಹದಿನಾಲ್ಕನೇ ತಾರೀಕು ಭಾನುವಾರ ಸಾರ್ವಜನಿಕರಿಗೆ ಕ್ರೀಡಾಕೂಟವನ್ನು ನಮ್ಮ ಗೌರ್ಮೆಂಟ್ ಪಿ ಯು ಕಾಲೇಜಿನ ಗ್ರೌಂಡಿನಲ್ಲಿ ಆಯೋಜನೆ ಮಾಡಿದ್ದೇವೆ. ಅದಕ್ಕೂ ಸಹ ಪಾಲ್ಗೊಳ್ಳಬೇಕು ಎಲ್ಲರೂ. ಮತ್ತು ಹನ್ನೊಂದನೇ ತಾರೀಕು ಗುರುವಾರ ವೇರಿಕೋಸ್ ಮುಕ್ತ ಶೃಂಗೇರಿ ಈ ಕಾರ್ಯಕ್ರಮದ ಶೀರ್ಷಿಕೆ ಅಡಿಯಲ್ಲಿ ಡಾಕ್ಟರ್ ಉರಾಲ್ ಇವರಿಂದ ತಪಾಸಣೆ ಮತ್ತು ಉಚಿತ ಮಾಹಿತಿಯನ್ನು ಆಯೋಜನೆ ಮಾಡಿದ್ದೇವೆ. ಇದಕ್ಕೂ ಕೂಡ ಎಲ್ಲರೂ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸಮಾರಂಭದ ಅಂಗವಾಗಿ ಅಪ್ಸರಾ ಮ್ಯೂಸಿಕಲ್ ಅರ್ಪಿಸುವ V S A rhythm live orchestra Saregama ಖ್ಯಾತಿಯ ಕಲಾವಿದರನ್ನು ಈ ಕಾರ್ಯಕ್ರಮಕ್ಕೆ ಕರೆಸ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕಾಗಿ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.